ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ ಪೇಪರ್ ಅವಲಕ್ಕಿಯಲ್ಲಿ ಒಂದು ಸಿಹಿ ತಿನಿಸು ಮಾಡಿ ತೋರಿಸೋಣ ಅಂತ. ಅದಕ್ಕೆ ಅವಲಕ್ಕಿ ಮನೋಹರ ಅಂತಾರೆ. ಓಕೆ, ಅದು ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: ಮೊದಲು 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಲೆ ಹಚ್ಚಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಡೋಣ. ಎಳ್ಳು ಮಾತ್ರ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ದಿಸ್ ಮನೋಹರ ಅನ್ನೋದು ನಾವು ಉಪವಾಸ ದಿನಗಳಲ್ಲಿ ಅಥವಾ ಅಷ್ಟಮಿಗಳಲ್ಲಿ ಅಥವಾ ಗೋಕುಲಾಷ್ಟಮಿಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ದಿಸ್ ಅವಲಕ್ಕಿ ಮನೋಹರ ಕೃಷ್ಣನಿಗೆ ಬಹಳ ಪ್ರೀತಿಯಾದ ಖಾದ್ಯ. ಅದನ್ನು ಮಾಡಿ ತೋರಿಸುವ ಒಂದು ಚಿಕ್ಕ ಪ್ರಯತ್ನ ಮಾಡಿ ಕೃಷ್ಣನಿಗೆ ಅರ್ಪಿಸೋಣ ಅಂತ.
ಅವಲಕ್ಕಿನೇ ಪ್ರೀತಿ ಕೃಷ್ಣನಿಗೆ.
ಎಳ್ಳು ಚೆನ್ನಾಗಿ ಹುರಿತಾ ಇದೆ, ಅದರ ಪರಿಮಳ ಬರ್ತಾ ಇದೆ, ಮತ್ತು ಸ್ವಲ್ಪ ಬಣ್ಣನೂ ಬದಲಾಗ್ತಾ ಇದೆ, ಕಂದು ಬಣ್ಣ ಬರ್ತಾ ಇದೆ, ಗೋಲ್ಡನ್ ಬ್ರೌನ್ ಆಗ್ತಾ ಇದೆ. ಇವಾಗ ಇದನ್ನು ತೆಗೆದು ಒಂದು ಬೇರೆ ಬೇಸನ್ಗೆ ಹಾಕೊಂಡ್ಬಿಡ್ತೀನಿ. ಈಗ ಎಳ್ಳು ಒಂದು ಬೇರೆ ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಈ ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಕಾಯಲಿ. ತುಪ್ಪ ಕಾದಿದೆ. ಈಗ ನಾವೊಂದು 15ರಿಂದ 20 ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಗೋಡಂಬಿನ. ಗೋಡಂಬಿ ಹುರ್ಕೊಂಡ್ಬಿಡೋಣ. ಗೋಡಂಬಿ ಸ್ವಲ್ಪ ಬಣ್ಣ ಬದಲಾಗ್ತಿರೋ ಹಾಗೆ ಒಂದು ಸ್ವಲ್ಪ ಚಿಕ್ಕ ಕಪ್ಪಷ್ಟು ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಒಂದು 25 ಇರ್ಬೋದು. ಇದನ್ನು ಹಾಕೊಂಡ್ಬಿಡ್ತಾ ಇದ್ದೀನಿ.
ದ್ರಾಕ್ಷಿ ಜಾಸ್ತಿ ಇದೆ.
ಒಂದು 25-30 ಇರ್ಬೋದಲ್ವಾ? ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿದ ಮೇಲೆ ಆ ಎಳ್ಳು ಹುರಿದೇನು ಇಟ್ಕೊಂಡಿದ್ದೀನಲ್ಲ ಅದ್ರ ಜೊತೆಗೆ ಸೇರಿಸ್ಬಿಡ್ತೀನಿ. ಚೆನ್ನಾಗಿ ಹುರಿದಿದೆ ಗೋಡಂಬಿ ದ್ರಾಕ್ಷಿ. ಅದನ್ನು ಎಳ್ಳಿನ ಬೇಸನ್ಗೆ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕೊಬ್ಬರಿನ ಸ್ವಲ್ಪ ಹುರ್ಕೊಂಡ್ಬಿಡೋಣ. ಕೊಬ್ಬರಿಗೆ ಜಾಸ್ತಿ ಬಿಸಿ ಏನು ಬೇಕಾಗಿಲ್ಲ. ನಾನು 1 ಗಿಟಕ್ ಕೊಬ್ಬರಿ ಪೂರ್ತಿ, ಅಂದರೆ ಎರಡು ಪೋರ್ಷನ್ನು ಇಟ್ಕೊಂಡಿದ್ದೀನಿ. ಅದನ್ನು ಹುರ್ಕೋತಾ ಇದ್ದೀನಿ.
ಸ್ವಲ್ಪ ಹುರಿದಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಆ ಕಾವಿಗೆ ಹುರ್ಕೊಂಡ್ಬಿಡತ್ತಿದು. ಇದಕ್ಕೆ ಈ ಮನೋಹರಕ್ಕೆ ತೆಂಗಿನಕಾಯಿ ಹಾಕೋಬೋದು. ಬಟ್ ತೆಂಗಿನಕಾಯಿ ಹಾಕೊಂಡ್ಬಿಟ್ರೆ ಈ ಮನೋಹರನ ಭಾಳ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಕೊಬ್ಬರಿ ಹಾಕಿದ್ರೆ ಒಂದು 3-4 ದಿನ ಇಟ್ಕೊಂಡು ತಿನ್ಬೋದು. ಹಸಿ ಇರುತ್ತಲ್ಲ ಕೊಬ್ಬರಿ, ತೆಂಗಿನಕಾಯಿ, ಹಾಗಾಗಿ ಕೆಟ್ಟೋಗೋ ಪ್ರಮೇಯಗಳಿದೆ. ಅದಕ್ಕೋಸ್ಕರ ನಾನು ಕೊಬ್ಬರಿ ಉಪಯೋಗಿಸಿದ್ದೀನಿ. ನಾನು 1 ಗಿಟಕ್ ಕೊಬ್ಬರಿ ಪೂರ್ತಿ, ಅಂದರೆ ಎರಡು ಪೋರ್ಷನ್ನು ಇಟ್ಕೊಂಡಿದ್ದೀನಿ. ಅದನ್ನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುರಿದಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಆ ಕಾವಿಗೆ ಹುರ್ಕೊಂಡ್ಬಿಡತ್ತಿದು. ಇದಕ್ಕೆ ಈ ಮನೋಹರಕ್ಕೆ ತೆಂಗಿನಕಾಯಿ ಹಾಕೋಬೋದು. ಬಟ್ ತೆಂಗಿನಕಾಯಿ ಹಾಕೊಂಡ್ಬಿಟ್ರೆ ಈ ಮನೋಹರನ ಭಾಳ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಕೊಬ್ಬರಿ ಹಾಕಿದ್ರೆ ಒಂದು 3-4 ದಿನ ಇಟ್ಕೊಂಡು ತಿನ್ಬೋದು. ಹಸಿ ಇರುತ್ತಲ್ಲ ಕೊಬ್ಬರಿ, ತೆಂಗಿನಕಾಯಿ, ಹಾಗಾಗಿ ಕೆಟ್ಟೋಗೋ ಪ್ರಮೇಯಗಳಿದೆ. ಅದಕ್ಕೋಸ್ಕರ ನಾನು ಕೊಬ್ಬರಿ ಉಪಯೋಗಿಸಿದ್ದೀನಿ. ಕೊಬ್ಬರಿ ಚೆನ್ನಾಗಿ ಹುರಿದಿದೆ. ಈಗ ಇದನ್ನು ಇದೇ ಬೇಸನ್ಗೆ ಹಾಕೊಂಡ್ಬಿಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಒಂದು 1/4 kg paper ಅವಲಕ್ಕಿ ಇಟ್ಕೊಂಡಿದ್ದೀನಿ. ಓಕೆ, ಬೇಕಾದ್ರೆ ದಪ್ಪ ಅವಲಕ್ಕಿನೂ ತೊಗೋಬೋದು. ಬಟ್ ದಪ್ಪ ಅವಲಕ್ಕಿ ತೊಗೊಂಡ್ರೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಕರಿದು ಮಾಡಬೇಕಾಗತ್ತೆ. ಅದ್ರ ಬದಲು ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಈ 1/4 kg paper ಅವಲಕ್ಕಿಗೆ ನಾನು ಅರ್ಧ kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ತೊಗೊಂಡು ಕರಗಿಸ್ಕೊಂಡು ಕ್ಲೀನಾಗಿ ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಈ ಅವಲಕ್ಕಿ ಹುರಿಬೇಕು. ಅವಲಕ್ಕಿ ಹುರಿಯೋ ಟೈಮ್ ಒಳಗೆ ನಾನು ಈ ಬೆಲ್ಲನ ಒಂದೆಳೆ ಪಾಕ ಬರುವಷ್ಟು ಇನ್ನೊಂದು ಒಲೆ ಮೇಲೆ ಇಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಬಾಣಲೆಯಲ್ಲಿ. ಇವಾಗ ಇದಕ್ಕೆ ನಾನು ಆ ಪೇಪರ್ ಅವಲಕ್ಕಿ ಏನು ತೊಗೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮುರುಮುರ ಅಂತ ಆಗಬೇಕಿದು, ಅಷ್ಟುವರೆಗೂ ಹುರ್ಕೊಳ್ಳೋಣ. ವೀಕ್ಷಕರೇ, ಅವಲಕ್ಕಿ ಚೆನ್ನಾಗಿ ಹುರಿದಿದೆ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಹೀಗಂದರೆ ಮುರುಮುರ ಅನ್ಬೇಕು. ಶಬ್ದ ಕೇಳಿಸ್ತಾ ಇದೆಯಾ? ಅಂದರೆ ಚೆನ್ನಾಗಿ ಹುರಿದಿದೆ ಅಂತ. ಇವಾಗ ಇದನ್ನು ತೆಗೆದು ಬೇರೆ ಬೇಸನ್ಗೆ ಹಾಕೊಂಡ್ಬಿಡ್ತೀನಿ. ಯಾಕಂದರೆ ಇದೇ ಬಾಣಲೆಗೆ ನಾನು ಬೆಲ್ಲ ಹಾಕಿ ಈ ಏನು ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿದೆ, ಆ ಮಿಶ್ರಣ ಎಲ್ಲ ಇದಕ್ಕೆ ಹಾಕಿ ಮತ್ತು ಅವಲಕ್ಕಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ಹಾಗಾಗಿ ಇದನ್ನು ಇವಾಗ ಖಾಲಿ ಮಾಡ್ಕೋತೀನಿ ನಾನು. ವೀಕ್ಷಕರೇ, ಬೆಲ್ಲ ಚೆನ್ನಾಗಿ ಕುದ್ದಿದೆ. ಇನ್ನೇನು ಒಂದೆಳೆ ಪಾಕ ಬರಬೇಕು. ಆಲ್ಮೋಸ್ಟ್ ಆಲ್ ಬಂದ್ಬಿಟ್ಟಿದೆ.
ಒಂದಳೆ ಪಾಕ ಬರಬೇಕು ಮತ್ತದು ಕಟ್ಟಾಗಬಾರ್ದು, ಕಟ್ಟಾಗ್ಲಾರ್ದಂಗೆ ಬರಬೇಕು. ಇನ್ನೊಂದು ನಿಮಿಷ ಆದರೆ ಬರುತ್ತೆ. ಒಂದಳೆ ಪಾಕ ಬಂದಿದೆ. ಇವಾಗ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕೋತೀನಿ. 2 ಥರ 3 ಹಾಕೋಬೋದು. ಘಮ ಘಮ ಅಂತ ಇರಲಿ ಮನೋಹರ ಅಂತ. ಮತ್ತು ಈಗ ಇದಕ್ಕೆ ಏನು ಹುರಿದಿಟ್ಕೊಂಡಿದ್ನಲ್ಲ ಬೇರೆ ಬೇರೆಯಾಗಿ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಎಳ್ಳು ಎಲ್ಲ ಹಾಕಿದ್ನಲ್ಲ, ಇದನ್ನು ಸ್ವಲ್ಪ ಸ್ವಲ್ಪವಾಗಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಒಂದು 7ರಿಂದ 8 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಹಾಕ್ಬಿಡೋಣ. ಒಳ್ಳೆ ಪರಿಮಳ ಬರಬೇಕಲ್ಲ, ದೇವ್ರಿಗೆ ನೈವೇದ್ಯ ಮಾಡಬೇಕು. ಹಾಗಾಗಿ ತುಪ್ಪದ ಪರಿಮಳ, ಏಲಕ್ಕಿ ಪರಿಮಳ ಎಲ್ಲ ಇದ್ದರೆ ದೇವರಿಗೆ ಪ್ರೀತಿ ಆಗತ್ತೆ. ಇವಾಗ ಈ ಅವಲಕ್ಕಿ ಏನು ನಾ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಇದಕ್ಕೆ ಮಿಕ್ಸ್ ಮಾಡೋಣ. ವೀಕ್ಷಕರೇ, ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಇವಾಗ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಎಷ್ಟು ಉದುದ್ರಾಗಿದೆ. ಇದು ಇನ್ನೊಂದು ಸ್ವಲ್ಪ ತಣ್ಣಗಾದ್ಮೇಲೆ, ಅಂದರೆ ಆರಿದ್ಮೇಲೆ ಇನ್ನೂ ಉದುದ್ರಾಗತ್ತೆ. ಈಗ ಇದನ್ನು ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಇಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ದೇವ್ರಿಗೆ ನೈವೇದ್ಯ ಮಾಡೋಣ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಒಳ್ಳೊಳ್ಳೆ ಅಡುಗೆಗಳು ಆದಷ್ಟು ತೊಗೊಂಬರೋ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. ಟ್ರೆಡಿಷ್ನಲ್ ಅಡುಗೆಗಳು ಜೊತೆಗೆ ಮಾಡರ್ನ್ ಟ್ರೆಂಡಿಂಗ್ ಅಡುಗೆಗಳು ಎಲ್ಲದನ್ನೂ ತೋರಿಸ್ಬೇಕು ಅಂತ ನಮ್ಮ ಆಸೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬಹಳ ಬೇಕು. ನೀವೆಲ್ಲ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಮತ್ತೆ ನಾವು ಮತ್ತೆ ನಿಮಗೆ ಹೊಸ ಹೊಸ ರುಚಿಗಳು ತೋರ್ಸೋಕ್ಕಾಗತ್ತೆ. ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಅಡುಗೆಗಳ ನೋಟಿಫಿಕೇಷನ್ ನಮ್ಗೆ ತಕ್ಷಣ ಬರುತ್ತೆ. ಇಷ್ಟು ಹೇಳಿ ನಾನು ಜಯರಾಮ್ ನಮ್ಮ ಈ ಖಾದ್ಯ ಮಾಡೋದು ಮುಗಿಸಿ ಎಲ್ಲ ತಣ್ಣಗಾದ ಮೇಲೆ ದೇವ್ರಿಗೆ ನೈವೇದ್ಯ ಮಾಡಬೇಕಾದ್ರೆ ಮತ್ತೆ ಆರಿದ ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀವಿ. ಅಷ್ಟವರೆಗೂ ಧನ್ಯವಾದಗಳು.
ವೀಕ್ಷಕರೇ ನೋಡಿ, ಅವಲಕ್ಕಿ ಮನೋಹರ ಆರ್ತಾ ಬಂದಿದೆ. ಮುಕ್ಕಾಲೆಲ್ಲ ಆರೋಗಿದೆ, ಇನ್ನು ಸ್ವಲ್ಪ ಆರಬೇಕು. ನೋಡಿ, ನಿಮಗೆ ಶಬ್ದ ಕೇಳಿಸ್ತಾ ಇದೆಯಾ? ಪೂರ್ತಿ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿದೆ ಅಂತ ಗೊತ್ತಾಗ್ತಾ ಇದೆ. ನಾನು ಸ್ವಲ್ಪ ಆರಿದ್ರೆ ಇನ್ನೂ ಉದುದ್ರಾಗುತ್ತೆ. ಈಗ ಆ್ಯಸ್ it is ಉದುದ್ರಾಗಿದೆ, ಆದರೆ ಸ್ವಲ್ಪ ಸ್ವಲ್ಪ ಉಂಡುಂಡೆ ಆಗಿದೆ. ಇದು ಪೂರ್ತಿ ಆರುತ್ತೆ. ಆರದ್ಮೇಲೆ ಉದ್ರಾಗುತ್ತೆ. ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ, ಹೊರಗಡೆ ಇಟ್ಟರೆ ಆರಾಮ್ಸೆ ಒಂದು ವಾರದ ಮೇಲೆ ಇದನ್ನು ನೀವು ಸವಿಬೋದು.